ವರ್ಷ ಪಾಟೀಲ್ ವೈನಿ ಅವರಿಗೆ ಜೊಲ್ಲೆ ಗ್ರೂಪ್ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಅವ್ರ ಬಗ್ಗೆ ಒಂದು ನಿಮಿಷ ನಿಮಗ್ ಹೇಳ್ತೇನೆ, ಆಮೇಲೆ ಅವ್ರು ಒಂದ್ ಐದ್ ನಿಮಿಷ ಮಾತಾಡ್ತಾರೆ ಪೂಜಾ ಆದ್ಮೇಲೆ. ಇವತ್ತಿನ ದಿನಮಾನಗಳಲ್ಲಿ ಅಲ್ಕಾತಾಯಿ, ಇವತ್ತಿನ ದಿನಮಾನ ಒಳಗ್ ನಾವೆಲ್ಲರೂ ನೋಡ್ತೀವಿ, ಎಲ್ಲಾ ಗಂಡ ಹೆಂಡತಿ ಎಲ್ಲಾರು ನೌಕರಿ ಮಾಡ್ತಿರ್ತಾರ, ಹೊರಗ್ ಅಡ್ಡಾಡ್ತಿರ್ತಾರ. ಬಟ್ ಮೊದ್ಲಿನ ಕಾಲದೊಳಗ್ ಹೆಂಗ ಮದ್ವೆ ಆದ್ಮೇಲೆ ಆ ಹೆಣ್ಮಗಳು ತಾಯಿ ಆಗ್ತಿದ್ಲು, ಗರ್ಭಿಣಿ ಆಗ್ತಿದ್ಲು, ನ್ಯಾಚುರಲ್ ಆಗಿ ಪ್ರೊಸೆಸ್ ನಡೀತಿತ್ತು. ಬಟ್ ಇವತ್ತ ಮದ್ವೆಯಾಗಿ ಐದ್ ವರ್ಷ ಆಗೇತಿ, ಹತ್ತು ವರ್ಷ ಆಗೇತಿ, ಹದಿನೈದು ವರ್ಷ ಆಗೇತಿ, ನಮಗ್ ಮಕ್ಳಿಲ್ಲ ಅನ್ನೋವಂತ ಕೊರಗು ಬಹಳ ನಮ್ ಸಮಾಜದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮೆಲ್ಲರ ನಮ್ಮ ಜೊಲ್ಲೆ ಮನೆತನದ ಗುರುಗಳು ಆದಂತ ಕನೇರಿಯ ಜಗದ್ಗುರುಗಳಾದಂತ ಅದೃಶ್ಯ ಕಾಡಸಿದ್ದೇಶ್ವರ ಅಪ್ಪಾಜಿಯವರು, ಅವ್ರ ಹತ್ರ ಭಕ್ತರು ಬಂದಾಗ, ಬಡವರು ಬಂದಾಗ ಕಣ್ಣೀರ್ ಹಾಕ್ತಿದ್ರಂತ, ಅಪ್ಪಾಜಿ ನಮಗ್ ಮಕ್ಳಿಲ್ಲ, ನೀವೆಲ್ಲರೂ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಕೇಳಿರ್ಬೋದು, ಈಗ ಅದನ್ನ I V F ಅಂತಾರ. ಒಂದು ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ಕೋಬೇಕು ಅಂದ್ರೆ ಐದು ಲಕ್ಷ ರೂಪಾಯಿ ಖರ್ಚು ಬರ್ತೈತಪ್ಪ ರೀ, ನಮ್ ಮದ್ವೆಯಾಗಿ ಹತ್ತು ವರ್ಷ ಆಯ್ತು, ನಮಗ್ ಮಕ್ಳಾಗಿಲ್ಲ, ಏನಾರು ಮಾಡ್ರಿ ಅಂದಾಗ ಕನೇರಿಯ ಪೂಜ್ಯರು, ನಿಮ್ಗೆಲ್ಲರಿಗೂ ಗೊತ್ತದ, ಈಗ ಒಂದು ದೊಡ್ಡ ಆಸ್ಪತ್ರೆಯನ್ನ ದವಾಖಾನೆಯನ್ನು ಕೂಡ ಮಾಡಿದಾರ, ಆಯುರ್ವೇದಿಕ್ ದವಾಖಾನಿ, ಅಲೋಪತಿ ದವಾಖಾನಿ. ಅದ್ರ ಜೊತೆಗೆ ಇಂಥ ತಾಯಂದ್ರ ಕಣ್ಣೀರ್ ಹಾಕಿದ್ಮೇಲೆ ನಾನು ಅಣ್ಣ ಸಾಹೇಬ್ರು ಒಂದ್ಸತಿ ಮಠಕ್ ಹೋಗಿದ್ವಿ. ಅವಾಗ ನಮ್ಮಿಬ್ಬರಿಗೂ ಕರೆದ್ ಹೇಳಿದ್ರು, ಈ ತರ ಭಕ್ತರು ಬಂದ್ ಹೇಳ್ತಾರ, ನೀವೇನಾರು ಮಾಡ್ಬೇಕು, ಅದಕ್ಕೆ ಒಂದು ಡಾಕ್ಟರ್ ಟೀಮ್ ಕೂಡ ನೋಡೋಣ ಅಂತ ಹೇಳಿ ನಮ್ಗ್ ಹೇಳಿದ್ರು. ಅದಕ್ಕೆ ನಮ್ ಕೈಯಿಂದ ಆದಂತ ಸಹಾಯ ನಾವ್ ಅಲ್ಲಿ ಬಿಲ್ಡಿಂಗ್ ಮತ್ ಮಷೀನ್ ಮಾಡಿದ್ವಿ. ಬಟ್ ಕಟ್ಟಡ ಆಯ್ತು, ಮಷೀನ್ ಆಯ್ತು, ಡಾಕ್ಟರ್ ಇರ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಆದ್ರ ಆ I V F expert ಆಗಿ ಯಾವುದೇ ಒಂದು ಪಗಾರದ ಅಪೇಕ್ಷೆ ಇಲ್ದ ಇಲ್ಲಿಯವರೆಗೆ ಒಂದು ಇಪ್ಪತ್ತು ಸಾವಿರ ಪೇಷಂಟ್ ನೋಡಿ ಅದ್ರೊಳಗೆ ಫಿಫ್ಟಿ ಪರ್ಸೆಂಟ್ ಸಕ್ಸಸ್ ರೇಟ್ ಇರುವಂತ ಡಾಕ್ಟರ್ ವರ್ಷಾ ಪಾಟೀಲ್ ಅವ್ರಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ಬೇಕು. ಇವತ್ತ ನಾ ಅವ್ರಿಗೆ ಆಮಂತ್ರಣ ಕೊಟ್ಟಿರ್ಲಿಲ್ಲ. ನಿನ್ನೆ ನಾನು ಅಣ್ಣ ಸಾಹೇಬ್ರು ಕಣೇರಿ ಮಠಕ್ ಹೋಗಿದ್ವಿ, ಅವ್ರು ತಮ್ಮ ದವಾಖಾನೆ ರಿಪೋರ್ಟ್ ಹೇಳಕ ಅಜ್ಜಾರ್ ಅಂತೇಳಿ ಬಂದಿದ್ರು. ವೈನಿ ನನ್ಗೇನ್ ಗೊತ್ತಿಲ್ಲ, ನಾಳೆ ನಂದು ಕುಂಕುಮಾರ್ಚನೆ ಐತಿ, ನೀವು ಬರ್ಬೇಕು ಅಂದಾಗ ಅವ್ರ ಊರ್ ಜಾತ್ರೆ ಐತಿ ಇವತ್ತ ರಾಯಬಾಗ್ದು, ಆ ಜಾತ್ರೆ ಅಟೆಂಡ್ ಆಗಿ ಇವತ್ತು ಇಲ್ಲಿ ಬಂದ್ರು. ನಾನು ಒಂದ್ ಮಾತು ಹೇಳಿದ್ದಕ್ಕ ಅವ್ರು ಇಲ್ಲಿ ತನಕ ಬಂದ್ರು. ಅವ್ರೆಲ್ಲಾ ಮಾಹಿತಿ ನಿಮಗ್ ಕೊಡ್ತಾರ. ಮತ್ ಇವತ್ತ ನನ್ನ ಎಷ್ಟು ನನ್ನ ನಿಪ್ಪಾಣಿ ಒಳಗ್ ಇಂಥ ಪೇಷಂಟ್ ಅದಾವಲ್ಲ, ಎಲ್ಲಾ ವರ್ಷ ವೈನಿ ಕಡೆ ಕಳ್ಸಿರ್ತೇನೆ. ಯಾಕಂದ್ರ ಒಂದ್ ಕಡೆ I V F ಮಾಡಿಸ್ಬೇಕಂದ್ರ ಐದು ಲಕ್ಷ ಖರ್ಚು ಬರ್ತೈತಿ, ಹತ್ತು ಲಕ್ಷ ಖರ್ಚು ಬರ್ತೈತಿ, ಹದಿನೈದ್ ಲಕ್ಷ ಖರ್ಚು ಬರ್ತೈತಿ. ಆದ್ರ ಕಣೇರಿ ಅಜ್ಜಾರ ಎಲ್ಲಾರ್ಗು ನಮಗೂ ಅವ್ರಿಗೂ ತಾಕೀತ್ ಮಾಡಿದ್ರು, ಕಡಿಮೆ ರೇಟ್ ಒಳಗ ಬಡವರಿಗೆ ಉಪಯೋಗ ಆಗುವಂತದ್ ಮಾಡೋರಿದ್ರ ಮಾಡ್ರಿ. ಈಗ ಬರೇ ಐವತ್ತು ಸಾವಿರದಿಂದ ಒಂದ್ ಲಕ್ಷದ ತನಕ ಅಂದ್ರ ಅವ್ರ ಕಂಡೀಷನ್ ನೋಡ್ಬೇಕಾಗ್ತೈತಿ. ನಿನ್ನೆ ನಾನ್ ಮಠಕ್ ಹೋದಾಗ ಹೇಳಿದ್ರು ಮೂವತ್ತೆಂಟು ವರ್ಷ ಆಗೈತಿ ಮದ್ವೆ ಆಗಿ, ಮಕ್ಕಳಾಗಿರ್ಲಿಲ್ಲ. ಆದ್ರ ವರ್ಷ ವೈನಿ ಕಡೆ ಟ್ರೀಟ್ಮೆಂಟ್ ಬಂದ ನಿನ್ನೆ ನನಗ್ ಖುಷಿ ಸಿಕ್ತು. ಮೂವತ್ತ್ ಎಂಟು ವರ್ಷ ಆದ್ಮೇಲೆ ಇವತ್ತು I V F ನಿಂದ ಅವ್ರಿಗೆ ಪ್ರೆಗ್ನೆನ್ಸಿ ಕನ್ಸೀವ್ ಆತು ಅಂತ ಹೇಳಿ ಅವ್ರಿಗೆ ಆ ತಾಯಿ ಗರ್ಭಿಣಿ ಆದ್ಲು ಅಂತಂದಾಗ ಎಷ್ಟು ಖುಷಿ ಆಗ್ತದ. ಹಾಗಾಗಿ ಕಣೇರಿಯ ಅಪ್ಪಾರ ಒಂದು ಆಶೀರ್ವಾದದಿಂದ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಕೆಲವೊಂದು ಬೇರೆ ಬೇರೆ ಪೇಷಂಟ್ ಕಂಡೀಷನ್ ಮೇಲೆ ಅವ್ರಿಗೆ ಟ್ರೀಟ್ಮೆಂಟ್ ಶುರು ಮಾಡ್ತಾರ. ಅದ್ರೊಳಗ ಇಂಜೆಕ್ಷನ್ ಅದು ಎಲ್ಲಾನು ಕೂಡ ಇನ್ಕ್ಲೂಡ್ ಇರ್ತದ. ಹಂಗಾಗಿ ವೈನಿ ಅವರು ಕೂಡ ಒಂದ್ ಐದ್ ನಿಮಿಷ ಹೇಳ್ತಾರೆ. ಇದು ಪೂಜಾ ಆದ್ಮೇಲೆ ನಡು ಬ್ರೇಕ್ ತಗೊಂಡು ಅವ್ರಿಗೆ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಹೇಳಕ್ ಅವಕಾಶ ಮಾಡ್ಕೊಡ್ತೇವೆ. ನಿಮ್ಮಲ್ಲೇ ಯಾರಾದ್ರೂ ಹಂಗಿದ್ರ, ನಿಮ್ಮ ಸಂಬಂಧಿಕರೊಳಗೆ ಯಾರಾದ್ರೂ ಹಂಗಿದ್ರ ನೀವು ನನ್ ಕಡೆ ಬಂದು ಲೆಟರ್ ಒಯ್ಬೋದು. ಲೆಟರ್ ಒಯ್ದು ವೈನಿಗ್ ಕೊಟ್ರಿ ಅಂತಂದ್ರ ಅಲ್ಲಿ ಟ್ರೀಟ್ಮೆಂಟ್ ಅವ್ರು ಶುರು ಮಾಡ್ತಾರೆ. ಅಂತ ಒಬ್ಬ ದೊಡ್ಡ ವ್ಯಕ್ತಿತ್ವ ಕೂಡ ಇವತ್ತು ಅಲ್ಕಾ ತಾಯಿ ನೋಡಿದ್ರ ಒಂಥರ ದೊಡ್ಡ ಒಂದು ಗರ್ವ ಅನಸ್ತತಿ, ವೈನಿನ್ ನೋಡಿದಾಗ ಒಂದ್ ಗರ್ವ ಅನಸ್ತತಿ, ಇಲ್ಲಿ ಅಡಕೆ ವೈನಿನ್ ನೋಡ್ದಂಗ, ಕುಲಕರ್ಣಿ ವೈನಿನ್ ನೋಡಿದಾಗ ಎಲ್ಲಾರು ಹೆಣ್ಮಕ್ಳದೇವಿ. ಆದ್ರ ಒಂದಿಲ್ಲ ಒಂದು ರೀತಿಯಿಂದ ಸಮಾಜಕ್ಕೆ ಏನಾರು ಒಂದು ಸೇವಾ ಮಾಡ್ಬೇಕು ಅಂತ ಹೇಳಿ ಮಾಡಾಕತ್ತೇವಿ. ಅದ್ರ ಲಾಭನ ನೀವೆಲ್ಲಾರು ತಗೋಬೇಕು ಅಂತ ಹೇಳ್ತಾ ವರ್ಷ ವೈನಿ ನಿಮಗ್ ಮತ್ತೊಮ್ಮೆ ಜೊಲ್ಲೆ ಗ್ರೂಪ್ ಮತ್ತು ನಮ್ಮೆಲ್ಲಾ ತಾಯಂದ್ರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಸರಳತೆಯಿಂದಿದ್ದು ಒಳ್ಳೆಯದನ್ನು ಮಾಡ್ತಾ ಹೋದರೆ ಅದೇ ಒಂದು ದೊಡ್ಡ ಸಾಧನೆ ಎಂದು ಮನವರಿಸಿದ ನಮ್ಮ ಭಾರತದ ನಾಡು ನುಡಿ ಸಂಸ್ಕೃತಿ ಆಚಾರಗಳನ್ನು ಉಳಿಸಿ ಬೆಳೆಸಲು ನಮಗೆಲ್ಲ ಪ್ರೇರೇಪಿಸಿದ ಸೌಭಾಗ್ಯವತಿ ಅಲ್ಕಾತಾಯಿ ಇವರಿಗೆ ಧನ್ಯವಾದಗಳು.
ಇದೀಗ ತಾನೇ ಆಗಮಿಸಿದ ಮತ್ತೋರ್ವ ಅತಿಥಿ ಡಾಕ್ಟರ್ ವರ್ಷಾ ಪಾಟೀಲ್, ಖ್ಯಾತ ವೈದ್ಯರು, Belagavi, director of I V F centre Kaneri ಇವರಿಗೆ ಸೌಭಾಗ್ಯವತಿ ಶಶಿಕಲಾ ವೈನಿ ಜೊಲ್ಲೆಜಿ ಇವರಿಂದ ಸತ್ಕಾರ ಸಮಾರಂಭ. ಮುಖ್ಯ ಘಟ್ಟವಾದ ಶ್ರೀ
ಆ ಸ್ವಲ್ಪ ನಿಮ್ಗೆಲ್ಲಾರ್ಗು ಕೂಡ ಏ ಎಲ್ಲಾರ್ಗೂ ಒಂದು ವಿನಂತಿ ಮಾಡ್ತೇನೆ. ವೈನಿ ಅವ್ರ ಜಾತ್ರೆ ಇರೋದ್ರಿಂದ ಅವ್ರು ಏಳು ಗಂಟೆಗೆ ಪಲ್ಲಕ್ಕಿ ಐತಂತ, ಅವ್ರು ಮಾತಾಡ್ಲಿ ಮೊದ್ಲ. ಅವ್ರು ಮಾತಾಡಿದ್ಮೇಲೆ ಪೂಜಾ ಪೂಜಾ ಮಾಡಿ ನಿಮ್ಗೆ ಕುಂಕುಮಾರ್ಚನ್ ಸ್ಟಾರ್ಟ್ ಮಾಡ್ತೇವೆ. ಹಾ, ಅದಕ್ಕೆ ವರ್ಷ ವೈನಿ ಮಾತಾಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತೇನೆ. ಒಬ್ಬ ಫೇಮಸ್ ಡಾಕ್ಟರ್ ದೇಶಕ್ಕೂ ಹೋಗಿ ಅವ್ರು ಕೆಲವೊಂದು ಬಟ್ ಅವ್ರನ್ನ ನೋಡ್ದಾಗ ಏನ್ ಅನಸತ್ ನೋಡ್ರಿ, ಒಂದ್ ಚಪ್ಪಾಳೆ ಆಗ್ಬೇಕು. ನಾ ಅವ್ರಿಗೆ ಕೇಳ್ತಿರ್ತೇನೆ, ವೈನಿ ನಿಮ್ ಸೆರಗ್ ಹಿಂಗ್ ಹೆಂಗ್ ನಿಂದಿರ್ತೈತಿ, ನನ್ಗೂ ಒಂದ್ ಸ್ವಲ್ಪ ಟ್ರೈನಿಂಗ್ ಕೊಡ್ರಿ ಅಂತ ಹೇಳಿ. ಅಲ್ಲ, ನಮ್ಮ ಭಾರತೀಯ ಸಂಸ್ಕೃತಿ ಏನೈತಿ ಆ ಒಬ್ಬ ಡಾಕ್ಟರ್ ಅಲ್ಲಿ ನಾವು ನೋಡ್ತಾ ಇದೀವಿ ಅಂತಂದ್ರ ಬಾಳ್ ಸರ್ತಿ ನಾ ಟ್ರೈ ಮಾಡನ್ ವೈನಿ ನೀವ್ ಹೇಳಿದ್ದ, ಬಟ್ ಅದ್ ನನಗ್ ಸೆಟ್ ಆಗಂಗಿಲ್ಲ. ಅದಕ್ ಒಂದ್ ದಿವ್ಸ ಅವ್ರ ಅಂತಲ್ಲಿ ಹೋಗಿ ಕಲ್ತ್ ಬರ್ಬೇಕು. ಯಾಕಂದ್ರ ಅಟ್ಲೀಸ್ಟ್ ಇಷ್ಟು ನಮಗ್ ಆಗ್ಲಿಲ್ಲ ಅಂದ್ರು ಒಂದ್ ಸ್ವಲ್ಪರ ನಾವ್ ಅದನ್ನ ಕಾಪಾಡುವಂತಹದ್ದಾಗ್ಬೇಕು. ಅವಾಗ ಸ್ತ್ರೀ ಶಕ್ತಿ ಬಹಳಷ್ಟು ಒಳ್ಳೆ ದೇಶದ ಸಲುವಾಗಿ ನಾವು ಸೇವೆ ಮಾಡ್ಬೋದು. ಹಾಗಾಗಿ ನಾನು ವಿನಂತಿ ಮಾಡ್ಕೋತೇನೆ ಡಾಕ್ಟರ್ ವರ್ಷಾ ಮೇಡಮ್ ಅವ್ರು ಇವತ್ತು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಹೇಳಿ. ಕನ್ನಡ ಸ್ವಲ್ಪ ತಪ್ಪಬಹುದು, ಸ್ವಲ್ಪ ಆ ಇಂಗ್ಲಿಷ್ ಮರಾಠಿ ಹೆಚ್ಚು ಮಾತಾಡ್ತಾರೋ, ಆದ್ರೂ ಕನ್ನಡ ಅವ್ರು ಮಾತಾಡಕ್ ಪ್ರಯತ್ನ ಮಾಡ್ತಾರ. ಹಾಗಾಗಿ ವೈನಿ ನೀವು ಒಂದ್ ಸ್ವಲ್ಪ ನಮ್ಮೆಲ್ಲ ತಾಯಂದ್ರಿಗೆ ಮಾರ್ಗದರ್ಶನ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೆ.
ತಾಯಿ ಮಹಾಲಕ್ಷ್ಮಿ ಅವ್ರ ಪೂಜೆ ಮಾಡ್ತಾ ಇದ್ದಾರೆ. ಈಗ ತಾಯಿಗೆ ನಮಸ್ಕಾರ ಮಾಡ್ತಾ, ಮತ್ತ ನೀವು ಎಲ್ಲಾರು ವೈನಿ ಹೇಳಿದಂಗ ಸ್ತ್ರೀ ಶಕ್ತಿ ಯಾಕೋ ಏನೋ ಸ್ತ್ರೀ ಎಲ್ಲ ಹೆಂಗಸರಂದ್ರ ನನಗ್ ಬಹಳ ಇಷ್ಟ. ಒಬ್ರೊಬ್ರ ಹೆಂಗಸರ್ ಮುಖ ನೋಡಿದ್ರ ಒಂದ್ ದೇವಿ ನೋಡಿದಂಗ ಅನ್- ಆಗ್ತತಿ. ಎಲ್ಲಾರ ಹತ್ರ ಯಾರ್ ಬೇಕಾದವ್ರು ಇರ್ಲಿ, ನಾವ ನೀವ ಅಂತ ಇಲ್ಲ, ಎಲ್ಲಾರು ಹೆಂಗಸರ ಒಳಗ ಒಬ್ರೊಬ್ರ ಒಳಗ ಇಷ್ಟು ಶಕ್ತಿ ತುಂಬೈತಂದ್ರ ನೀವು ನಿಮದ್ ನೀವ ನೀವು ಆ, ಪರಿಶೀಲನೆ ಮಾಡ್ಬೇಕು, ತಿಳ್ಕೋಬೇಕು ಅಂತ ನನಗ ಅನಸ್ತತಿ. ಅಂದ್ರ ಯಾತ್ರಾಗೂ ಗಣಸರ್ಕಿಂತ ಕಡಿಮೆ ಅಣುಕಿತನ ಎಲ್ಲಾ ಇತ್ರಾಗ ಹೆಚ್ಚದಿರಿ. ಮತ್ತ ಬಹಳ ಚಂದ ಅಂದ್ರ ಎಲ್ಲಕ್ಕಿಂತ ಒಬ್ರು ಒಬ್ರಕಿಂತ ಒಬ್ರು ಚಲೋ ಕಾಣ್ತೀರಿ, ಒಬ್ರಕಿಂತ ಒಬ್ರು ಚಲೋ ಕೆಲ್ಸ ಮಾಡ್ತೀರಿ. ಮತ್ತೆ ಈ ಒಬ್ರ ಪ್ರತಿ ಒಬ್ರದ ಏನರೇ ಒಂದ್ ಬ್ಯಾರೆ ಒಂದ್ ರೂಪ ಇರ್ತತಿ. ಈಗ ಇಷ್ಟೆಲ್ಲ ನವದುರ್ಗ ಅದು ಹೇಳ್ತಾರಲ್ಲ, ಎಷ್ಟ್ ಹೆಂಗಸರದಾರ ಅವ್ರ ಎಲ್ಲಾನ ಒಂದೊಂದ್ ತರ ಬ್ಯಾರೆ ಬ್ಯಾರೆ ದುರ್ಗಾ ದೇವಿ ಇದ್ದಂಗ ಅದಾರಂತ ನನಗ ಖರೆ ನಮ್ ಮನ್ ಮನ್ಸಾರೆ ಅನಸ್ತತಿ. ಈಗ ಸ್ವಸ್ತಿ ಹತ್ರ ನೋಡ್ರ ಎಷ್ಟ್ ಮಹಾಲಕ್ಷ್ಮಿ ಇದ್ದಂಗ ಅದಾರ ಇಬ್ರು. ಮತ್ತ ವೈನಿಗಳ ಸ್ವಭಾವ ಇಷ್ಟ ತುಂಬ ತುಂಬ ಹೇಳ್ತಾರ ಅವ್ರ ನಮ್ ಬಗ್ದಲ್ಲಿ ಎಲ್ಲಾರ ಬದ್ದಲ. ಖರೆ ಅವರು ಎಷ್ಟ ಕೆಲ್ಸ ಮಾಡ್ತಾರು ಅಂದ್ರ, ಈಗ Janani I V F centre ಏನ್ ಐತಲ್ಲ, ಅದ್ರಾಗ ಅದನ್ನ ಚಾಲು ಮಾಡಾಕ ಒಂದು ರೂಪಾಯಿ ಎಲ್ಲಿಂದ ತಗೊಂಡಿಲ್ದ ಜೊಲ್ಲೆ ಗ್ರೂಪ್ ಅಷ್ಟ ಮಾಡಿದ್ದಾರೆ. ಎಲ್ಲ ಅಲ್ಲಿಂದ ಇಕ್ವಿಪ್ಮೆಂಟ್ಸ್ ಇರ್ಲಿ ಎಲ್ಲ ಅವರ ಮಾಡಿದ್ದಾರೆ. ಖರೆ ತುಂಬ ತುಂಬ ಹಿಂಗ್ ಇಷ್ಟೆಲ್ಲ ಹೇಳ್ತಾರ ನಮ್ ಬದ್ದಲ. ನಾವೇನ್ ಹೋಗಿ ಅಲ್ಲಿ ದಿವ್ಸ ಹೋಗಿ ಕೆಲ್ಸ ಮಾಡಿ ನಮ್ ಕೆಲ್ಸ ಮುಗಿಸ್ತೀವಿ ಅಷ್ಟ. ಮತ್ತ ಈಗ ವೈನಿಗಳು ಹೇಳಿದಂಗ ಬರೀ I V F ರೀ ನಾವ್ ಮಾಡ್ತೀವಿ. ಈಗ ಮುಂದಿನ ವರ್ಷ ತಕ ಈಗ ಐವತ್ ಸಾವಿರ ಅರವತ್ ಸಾವಿರದ ಏನ್ ಟ್ರೀಟ್ಮೆಂಟ್ ಐತ್ಲ, ಪ್ರತಿ ವರ್ಷ ಹೆಂಗ್ ಕಡಿಮೆ ಮಾಡುದ ಅಂದ್ರ ಮುಂದಿನ ವರ್ಷ ತಕ ಮೂವತ್ತೈದ್ ಸಾವಿರದಾಗ ಮಾಡಿಸ್ ತೋರಿಸ್ತನ್ರಿ ಅಂತ ಮಾತ್ ಕೊಟ್ಟಿದ್ದಾನ ಸ್ವಾಮೀಜಿ ಅವ್ರಿಗೆ. ಅಂದ್ರ ಮೂವತ್ತೈದ್ ಸಾವಿರದಾಗ ಇಂಜೆಕ್ಷನು ಬರ್ಬೇಕು, ಎಲ್ಲ ಆಪರೇಷನು ಆಗ್ಬೇಕು, ಮಗುನು ಆಗ್ಬೇಕು, ಮಗು ಒಳಗೂ ಬಿಡ್ಬೇಕು, ಮತ್ತೆ ಎರಡ್ ಮಗು ಫ್ರೀಜು ಮಾಡಿ ಇಡ್ಬೇಕು. ಇಷ್ಟ ಮಾಡ್ಬೇಕಾದ್ರ ನನ್ ಹಾಸ್ಪಿಟಲ್ದಾಗ ನನಗ್ ಖರ್ಚು ಬರು ಬರುದಂದ್ರ ಬೇಸಿಕ್ ಖರ್ಚು ಬರುದಂದ್ರ ಎರಡೂವರೆ ಲಕ್ಷ. ಅದನ್ನ ಮಠದಾಗ ಈಗ ಐವತ್ತರಿಂದ ಅರವತ್ ಸಾವಿರ ತನಕ ಮಾಡತ್ತೀವಿ. ಇತರ ಮುಂದು ಕಡಿಮೆ ಮಾಡ್ತೀವಿ. ಯಾರಿಗೆ ಸಮಸ್ಯೆ ಇತ್ತಂದ್ರ ದಯವಿಟ್ಟು ನೀವು ಅವ್ರಿಗೆ ಹಚ್ಕೊಡ್ರಿ. ಖರೆ ಇವತ್ತು ನಾ ಇನ್ನೊಂದ್ ಈ ಇವತ್ತಿನ ಕಾರ್ಯಕ್ರಮ ಮೂಲಕ ಹೇ ಹೇಳುದಂದ್ರ ಯಾ ಹೆಂಗಸರ್ದ ಯಾವ್ದು ಬೇಕಾದ ಪ್ರಾಬ್ಲಮ್ ಇರ್ಲಿ, ಗೈನಾಕ್ ಇರ್ಲಿ, ಆಪ್ಸ್ ಇರ್ಲಿ, ಯಾವ್ದು ಬೇಕಾದ ಪ್ರಾಬ್ಲಮ್ಗೂ ನೀವು ನಮ್ ಕಡೆ ಬರ್ಬೋದು. ವೈನಿಗೋಲ್ಡ್ ಲೆಟರ್ ಇಷ್ಟು ತಗೊಂಬರ್ರಿ, ಮತ್ ನಾ ಅಲ್ಲಿ ಇರ್ತನು. ಏನು ಪ್ರಾಬ್ಲಮ್ ಇದ್ರೆ ನಾವು ಅದನ್ನ ಸಾಲ್ವ್ ಮಾಡೋಣ. ಮತ್ತ ಇವತ್ತು ಅರ್ಶಿನ ಕುಂಕುಮ ಕಾರ್ಯಕ್ರಮದ ತಮ್ ಎಲ್ಲರಿಗೆ ಶುಭಾಶಯ ಹೇಳ್ತಾ ನನ್ನ ಎರಡ್ ಮಾತು ಮುಗಿಸ್ತೇನ್ರಿ. ನಮಸ್ಕಾರ.
ಸಾಧನೆಗಳು, ಪ್ರಶಸ್ತಿಗಳು, ಪದವಿ
ನಿಲ್ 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 ಹೇಳಿದ್ರು ಐವತ್ ಸಾವಿರ ಇದ್ದಿದ್ ಮೂವತ್ತೈದಕ್ಕೆ ಇಳಿಸ್ತಾರಂತ ನೋಡ್ರಿ. ಹಾ, ಮೂವತ್ತೈದ್ ಸಾವಿರಕ್ಕಂತೂ ಯಾರು ದವಾಖಾನೆ ಕಟ್ಟಿನೂ ಹತ್ತಕ್ ಕೊಡಂಗಿಲ್ಲ ನಮಗ I V F ಮಾಡಿಸ್ಬೇಕಂದ್ರ. ಆದ್ರ ಪರಮ ಪೂಜ್ಯ ನಮ್ ಕಾಡ್ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಕೃಪಾ, ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಕೃಪಾ, ಈ ಒಂದು ಟೆಕ್ನಿಕ ಟೆಕ್ನಾಲಜಿಯಿಂದ ಇಷ್ಟು ಒಳ್ಳೆ ರೀತಿಯಿಂದ ಅಲ್ಲಿ ಸಕ್ಸಸ್ ರೇಟ್ಸ್ ಅದಾವಲ್ಲ ಬಹಳ ಕಡೆಯಿಂದ. ಈಗ ಮುಂದಿನ ಸರ್ತಿ ಈ ಮುಂದಿನ ವಾರದಾಗ ಮುಂಬೈಗ ಮತ್ತ ರತ್ನಾಗಿರಿಗೆ ಹೊಂಟಾರ. ಎಲ್ಲಾ ಕಡೆ ಹೋಗಿ ಹಿಂಗ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಎಷ್ಟು ಪೇಷಂಟ್ ಹೆಚ್ಚು ಬರ್ತಾರ ಅಷ್ಟು ನಾವು ರೇಟ್ ಕಡಿಮೆ ಮಾಡ್ಬೇಕು ಅಂತ ಹೇಳಿ ನಿನ್ನೆ ಅಜ್ಜಾರು ಆ, ವೈನಿ ಮತ್ತೆ ಎಲ್ಲಾರು ಕೂಡಿ ಚರ್ಚೆ ಮಾಡಿದ್ವಿ. ಹಾಗಾಗಿ ನನಗ ಅವ್ವ ಆಗಾಕ್ ಆಗಂಗಿಲ್ಲ ಅಂತ ಯಾರು ದುಃಖ ಪಡ್ಬೇಡ್ರಿ. ಏನೂ ಇಲ್ಲ, ಬಹಳ ಒಳ್ಳೆ ರೀತಿಯಿಂದ ಟ್ರೀಟ್ಮೆಂಟ್ ಕೊಡ್ತಾರ ಆಯುರ್ವೇದ ಮತ್ತು ಅಲೋಪತಿ. ನಿಮಗೀಗ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರ ಆಯುರ್ವೇದಿಕ್ ಔಷಧ ಸಹಿತ ಮತ್ತ ನಿಮಗ ಗರ್ಭ ಸಂಸ್ಕಾರ ಯಾವ ರೀತಿ ಮಗು ಬೆಳಿಬೇಕು, ನೀವ್ ಹೆಂಗ ಗಂಡ ಹೆಂಡತಿ ಇರ್ಬೇಕು ಅನ್ನೋದ್ರ ಬಗ್ಗೆನೂ ಬಹಳ ಒಳ್ಳೆ ರೀತಿಯಿಂದ ಅಲ್ಲಿ ನಿಮಗ್ ಟ್ರೈನಿಂಗ್ ಕೊಡ್ತಾರ. ಹಾಗಾಗಿ ಅಂತ ಏನ ಸಮಸ್ಯೆ ಇದ್ರು ಬಂದ್ ಭೇಟಿ ಆಗ್ರಿ, ಪತ್ರ ತಗೊಳ್ರಿ, ವೈನಿ ಕಡೆ ಹೋಗಿ. ಅವ್ರು ಪ್ರತಿ ಶುಕ್ರವಾರ ಶುಕ್ರವಾರ ಶನಿವಾರ ಕನೇರಿ ಆ ಮಠದಾಗಿರ್ತಾರ. ಶುಕ್ರವಾರ ಶನಿವಾರ ಮತ್ತ ಪ್ರತಿ ಹುಣ್ಣಿಮೆಗೆ. ಮತ್ತ ಹಾಸ್ಪಿಟಲ್ ಹೆಸರು ಅಜ್ಜಾರ್ ಏನ್ ಇಟ್ಟಾರ ನೋಡ್ರಿ, ಜನನಿ. ಜನನಿ ಅಂದ್ರ ತಾಯಿ, ಮೈ ಮೇಲ್ ಮುಳ್ಳು ಬರ್ತಾವ್. ಹಂಗಾಗಿ ಇಂಥ ಒಂದು ಎಲ್ಲಾ ಹೆಣ್ಮಕ್ಳು ಇಷ್ಟು ಚೆನ್ನಾಗಿ ಮಾಡ್ತಾ ಇದಾರ. ವೈನಿ ಇಷ್ಟು ಚಲೋ ಎಲ್ಲಾ ಕಡೆನೂ ಅಲ್ಲಿ ಪೇಷಂಟ್ಗಳಿಗೆ ಅವರು ಬಹಳ ಪ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ತಾ ಇದಾರ. ಅದಕ್ಕೆ ಅವ್ರ ಪರಿಚಯ ಆಗ್ಲಿ ಅಂತ ನಾನ್ ಕರೆದಿದ್ದೆ. ಬಟ್ ಜಾತ್ರೆ ಅಂತ ಮತ್ ಹೊಂಟಾರ್ ಖರೆ. ಇನ್ನೊಂದ್ ಸತೆ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದಾಗ ನೀವು ನಮ್ ಕಡೆ ಒಂದ್ ಎರಡ್ ಅವರ ಟೈಮ್ ಕೊಡ್ಬೇಕು ಅಂತ ಹೇಳಿ ಕೇಳ್ಕೊತೇನೆ. ನಿಮಗ್ ಯಾವ್ದ ಸಮಸ್ಯೆ ಇದ್ರು ಬಂದ್ ಭೇಟಿ ಆಗ್ರಿ. ವೈನಿ ಅವ್ರಿಗೆ ಜೋಳ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಸಾಧನೆಗಳು, ಪ್ರಶಸ್ತಿಗಳು, ಪದವಿಗಳು ಹಣಕ್ಕಿಂತ ಉತ್ತಮ ಬಂಧುಗಳೇ ಸಹಾನುಭೂತಿ ಎಂಬುದಕ್ಕೆ ಮಾದರಿಯಾದ ಡಾಕ್ಟರ್ ವರ್ಷಾ ಪಾಟೀಲ್ ಮೇಡಮ್ ಇವರಿಗೆ ಧನ್ಯವಾದಗಳು.